ಪಾಂಡವಪುರ ಪಟ್ಟಣದ ಹೃದಯ ಭಾಗವಾಗಿರುವ ಹಳೆ ಬಸ್ ನಿಲ್ದಾಣದಲ್ಲಿ ಚರಂಡಿ ಕಟ್ಟಿಕೊಂಡು ದುರ್ನಾತ ಬೀರುತ್ತಿದೆ. ಜನರು ಮೂಗು ಮುಚ್ಚಿಕೊಂಡು ತಿರುಗಾಡುವಂತಾಗಿದೆ. ಹೌದು, ಪುರಸಭೆ ವ್ಯಾಪ್ತಿಯಲ್ಲಿನ ಹದಿನೈದನೇ ವಾರ್ಡಿಗೆ ಸೇರಿರುವ ಹಳೆ ಬಸ್ ನಿಲ್ದಾಣದಲ್ಲಿ ಸ್ವಚ್ಛತೆ ಹಾಗೂ ಮೂಲ ಸೌಕರ್ಯಗಳ ಕೊರತೆ ಎದುರಾಗಿದೆ. ಹೀಗಾಗಿ ಇಡೀ ಹಳೆ ಬಸ್ ನಿಲ್ದಾಣವೇ ಗಬ್ಬು ನಾರುತ್ತಿದೆ. ಇಲ್ಲಿ ಕುಡಿ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಗ್ರಾಮೀಣ ಪ್ರದೇಶಗಳಿಗೆ ತೆರಳುವ ಪ್ರಯಾಣಿಕರು ಕುಳಿತುಕೊಳ್ಳಲು ಹಳೆ ಬಸ್ ನಿಲ್ದಾಣದಲ್ಲಿ ನಿರ್ಮಿಸಿರುವ ಕಟ್ಟೆಗಳ ಮೇಲೆ ಕುಡುಕರು, ಭಿಕ್ಷುಕರು ಮಲಗುತ್ತಿದ್ದಾರೆ. ಇಲ್ಲಿ ಅನಾದಿ ಕಾಲದಲ್ಲಿ ನಿರ್ಮಾಣ ಮಾಡಲಾಗಿದ್ದ ಚರಂಡಿ ಸಂಪೂರ್ಣ ಕಟ್ಟಿಕೊಂಡು ದುರ್ನಾತ ಬೀರುತ್ತಿದೆ. ಹಳೆ ಬ ಹಳೆ ಚರಂಡಿಯಲ್ಲಿ ಕೊಳಚೆ ನೀರು ಸರಾಗವಾಗಿ ಹರಿದು ಹೋಗದ ಕಾರಣ ದುರ್ವಾಸನೆ ಬೀರುತ್ತಿದ್ದು, ಹಳೆ ಚರಂಡಿ ಸ್ವಚ್ಛತೆ ಮಾಡದ ಕಾರಣ ಹೋಟೆಲ್ಗೆ ಬರುವ ಪ್ರಯಾಣಿಕರು ತಿಂಡಿ ಊಟ ಮಾಡಲು ಸಾಧ್ಯವಾಗುತ್ತಿಲ್ಲ. ಚರಂಡಿ ದುರ್ವಾಸನೆ ಮೂಗಿಗೆ ಬಡಿಯುತ್ತಿದೆ. ಜತೆಗೆ ಸುತ್ತಲಿನ ಅಂಗಡಿಗಳಲ್ಲಿ ವ್ಯಾಪಾರ ನಡೆಯುತ್ತಿಲ್ಲ. ದುರ್ನಾತ ಬೀರುವ ಕಾರಣ ವ್ಯಾಪಾರ ಮಾಡಲು ಜನರು ಬರುತ್ತಿಲ್ಲ. ಪಶು ಆಸ್ಪತ್ರೆ ಮುಂಭಾಗ ಸುಮಾರು ತೊಂಬತ್ತು ಅಡಿವರೆಗೆ ಹೊಸದಾಗಿ ಚರಂಡಿ ನಿರ್ಮಿಸಲಾಗಿದೆ. ಆದರೆ ಹಳೆ ಬಸ್ ನಿಲ್ದಾಣದಲ್ಲಿ ಈವರೆಗೆ ಚರಂಡಿ ನಿರ್ಮಿಸದ ಕಾರಣ ಕೊಳಚೆ ನೀರು ಚರಂಡಿಯಲ್ಲಿ ತುಂಬಿಕೊಂಡು ರೋಗ ರುಜಿನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಅಲ್ಲದೆ ಚರಂಡಿ ನೀರಿನಿಂದ ಸೊಳ್ಳೆಗಳು ಉತ್ಪತ್ತಿಯಾಗಿ ಪಶು ಆಸ್ಪತ್ರೆಗೆ ಬರುವ ಜಾನು ಜನ ಜಾನುವಾರುಗಳಿಗೂ ಕಾಯಿಲೆ ಹರಡುವ ಭೀತಿ ಎದುರಾಗಿದೆ. ಮಳೆ ಬಂದರೆ ಸಾಕು, ಹಳೆ ಬಸ್ ನಿಲ್ದಾಣದಲ್ಲಿ ಸುಸಜ್ಜಿತ ಚರಂಡಿ ವ್ಯವಸ್ಥೆ ಇಲ್ಲದ ಕಾರಣ ನೀರು ನಿಲ್ಲುತ್ತದೆ. ಹಳೆ ಚರಂಡಿಯಲ್ಲಿ ಯಥೇಚ್ಛವಾಗಿ ಕೊಳಚೆ ನೀರು ತುಂಬಿಕೊಳ್ಳುವ ಕಾರಣ ಚರಂಡಿ ಕಚ್ಚಿಕೊಂಡು ದುರ್ನಾತ ಬೀರುತ್ತದೆ. ಇಲ್ಲಿಗೆ ಹೆಗ್ಗಣಗಳು ಸೇರಿಕೊಂಡಿವೆ. ಪ್ರತಿನಿತ್ಯ ಚರಂಡಿಯಿಂದ ಬರುವ ದುರ್ವಾಸನೆ ತಾಳಲಾರದೆ ಅಂಗಡಿ ಮಾಲೀಕರು ಸೋತು ಸುಣ್ಣವಾಗಿದ್ದಾರೆ. ಕೌನ್ಸಿಲರ ನಾಪತ್ತೆ. ಪುರಸಭೆಯ ಹದಿನೈದನೇ ವಾರ್ಡ್ನ ಕೌನ್ಸಿಲರ್ ಯಾರು ಎಂಬುದೇ ನಮಗೆ ತಿಳಿದಿಲ್ಲ. ವಾರ್ಡ್ ಕೌನ್ಸಿಲರ್ ನಾಪತ್ತೆಯಾಗಿದ್ದಾರೆ. ಪುರಸಭೆ ಚುನಾವಣೆ ನಡೆಯುವಾಗ ಹಾಗೂ ಚುನಾವಣೆಯಲ್ಲಿ ಗೆದ್ದ ಬಳಿಕ ಕೌನ್ಸಿಲರ್ ಮುಖ ನೋಡಿದ್ದು ಬಿಟ್ಟರೆ ಮತ್ತೆ ಅವರ ಮುಖವನ್ನೇ ನಾವು ನೋಡಿಲ್ಲ. ಸಮಸ್ಯೆ ಸರಿಪಡಿಸಲು ಆಗದಿದ್ದರೆ ಬಸ್ ನಿಲ್ದಾಣದಲ್ಲಿ ಬಸ್ ನಿಲ್ದಾಣ ಮುಚ್ಚಿ ಇಲ್ಲಿ ಕುರಿ ಮಾಳ ಮಾಡಿದರೆ ಚೆನ್ನ ಎಂದು ಅಕ್ಕಿ ಅಂಗಡಿ ರಘು ಅವರು ಪುರಸಭೆ ಸದಸ್ಯರ ವಿರುದ್ಧ ಕಿಡಿಕಾರಿದರು. ಮಾಧ್ಯಮದವರು ಹಳೆ ಬಸ್ ನಿಲ್ದಾಣದ ಸಮಸ್ಯೆ ಕುರಿತು ಸುದ್ದಿ ಬಿತ್ತರಿಸುವ ಮಾಹಿತಿ ತಿಳಿದು ಸ್ಥಳಕ್ಕೆ ಧಾವಿಸಿದ ಮುಖ್ಯಾಧಿಕಾರಿ ಸತೀಶ್ ಕುಮಾರ್, ವಾರ್ಡ್ ಸದಸ್ಯ ಅಶೋಕ್ ಹಾಗೂ ಹಿರಿಯ ಆರೋಗ್ಯ ನಿರೀಕ್ಷಕ ಧನಲಕ್ಷ್ಮಿ ಮತ್ತು ಪುರಸಭೆ ಸಿಬ್ಬಂದಿಗಳನ್ನು ಅಂಗಡಿ ಮಾಲೀಕರಾದ watch Ramesh, studio Raghav, hotel Paramesh, tea ಅಂಗಡಿ ಜಯರಾಮ್, ಟಿವಿ ಅಂಗಡಿ ದೇವರಾಜು, ಫುಟ್ವೇರ್ ಮಹೇಶ್, ಅಕ್ಕಿ ಅಂಗಡಿ ರಘು, ಭಟ್ಟ ಮಂಜು, ಸುರೇಶ್, ರವಿ, ಚಂದ್ರಕಾಂತ್ ಇತರರು ತರಾಟೆಗೆ ತೆಗೆದುಕೊಂಡರು. ಈ ವೇಳೆ ಪ್ರತಿಕ್ರಿಯಿಸಿ ಪ್ರತಿಕ್ರಿಯಿಸಿದ ಮುಖ್ಯಾಧಿಕಾರಿ ಸತೀಶ್ ಕುಮಾರ್, ಬಸ್ ನಿಲ್ದಾಣದ ಸಮಸ್ಯೆಗಳನ್ನು ತಾತ್ಕಾಲಿಕ ಸರಿಪಡಿಸಲು ಕ್ರಮ ವಹಿಸಲಾಗುವುದು. ಶಾಶ್ವತ ಪರಿಹಾರಕ್ಕೆ ಅನುದಾನದ ಕೊರತೆ ಇದೆ. ಶಾಸಕರು, ಪುರಸಭೆ ಸದಸ್ಯರ ಜತೆ ಸಭೆ ನಡೆಸಿ ಶಾಶ್ವತ ಪರಿಹಾರ ಕಂಡುಹಿಡಿಯಲು ಪ್ರಯತ್ನಿಸುತ್ತೇನೆ ಎಂದರು.
ನಾವೇ ಹೇಳ್ತಾ ಇರೋದು.
ನಾನ್ ಬಂದಿದ್ದೀನಿ ವಾಲಂಟಿಯರ್ ನಡ್ಕೊಂಡು, ಯಾರಾದ್ರೂ ಗೊತ್ತಿಲ್ಲ.
ನಮ್ಗೆ ಅಷ್ಟು ಗೊತ್ತಿಲ್ಲ ಗೊತ್ತಿಲ್ಲ.
ಮತ್ತೆ ಯಾರಿಗೆ ಹೇಳಿದ್ರಿ?
ನೀವು ಬಂದೇ ಎರಡೇ ದಿವಸಕ್ಕೆ ನಿಮ್ಗೆ ಕಂಪ್ಲೇಂಟ್ ಮಾಡಿದೆ ಇಲ್ಲೋ, ನಾನು ಕರೆದ್ಬಿಟ್ಟು ನಿಮಗೆ
ಇಲ್ಲಿ ಬಾಡಿಗೆ ಬರೋರ್ಗೆ
ಎಲ್ಲಿ,
ಇಲ್ಲೇನೆ ಕರ್ಕೊಂಡೋಗಿ ತೋರಿಸ್ದೆ.
ಯಾವ್ದನ್ನ?
ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ಬಂದಿದೆ ಜೀಪಲ್ಲಿ, ನಾನು ನಿಮ್ಗೆ ಕರ್ಕೊ ಬಂದೆ. ಸರ್ ಈಗ ಆಗಿದೆ ನೋಡಿ, ಮೋರಿ ಎಲ್ಲ ಬ್ಲ್ಯಾಕ್ ಆಗಿದೆ ಅಂದೆ. ನೀವು ಫೋನ್ ಮಾಡಿದ್ರಿ, ಕಳಿಸ್ರಿ ಇಟಾಚಿನ ಎಲ್ಲ ಒಂದು ಸ್ವಲ್ಪ ಎತ್ತಿ ಅಂತ.
ಹ್ಮ್ ಆಯ್ತು, ಅದನ್ನೆಲ್ಲ ಮಾಡಿದಾರೆ, ಏನ್ ಹೇಳಿ ಈಗ?
ನೀವು ಬಂದು ಎರಡೇ ದಿವಸ ಡ್ಯೂಟಿಗೆ ಜಾಯ್ನ್ ಆದ್ರಲ್ಲ ಸರ್. ಹಾಂ, ಅದೇನೆ ಎತ್ತಿರಲಿಲ್ಲ ಅಷ್ಟೇ. ಇವಾಗ ನೀರು ಖಾಲಿ ಆಗಿದೆ ಸರ್ ಅಷ್ಟೇ.
ಕ್ಲೀನ್ ಆಗಿಲ್ಲ ಸರ್.
ಐದು ಗಂಟೆ ಮೇಲೆ ಸರ್ ಬರೋಕ್ಕಾಗಲ್ಲ,
ಸ್ಮೆಲ್ ತುಂಬಾ ಸ್ಮೆಲ್ ಬರುತ್ತೆ ಉದ್ದಕ್ಕೂ.
ಆಯ್ತು, ಈಗ ಆಯ್ತಲ್ವಾ?
ಫುಲ್ಲು ತಲೆನೋವು ಜಾಸ್ತಿ ಆಗ್ಬಿಡ್ತು.
ನಾನ್ ಬಂದಿದ್ದೀನ ಇಲ್ವಾ ಇಲ್ಲಿ?
ತಲೆನೋವು, ನೆಗಡಿ.
ನಾನು ಹೇಳ್ತಾ ಇದ್ದೀನಲ್ಲ, ಈಗ ನೀವು ಬಂದು ಡ್ಯೂಟಿ ಜಾಯ್ನ್ ಆಗ್ನಿಲ್ವಾ ಸರ್? ಎರಡೇ ದಿವ್ಸಕ್ಕೆ ಬಂದ್ರಿ.
ಎರಡೇ ದಿವಸಕ್ಕೆ ನಾವು ಯಾರೋ ತಹಸೀಲ್ದಾರರು, ಎ ಸಿ ಅವರು, ಪೊಲೀಸ್ ಇನ್ಸ್ಪೆಕ್ಟ್ರು ರೌಂಡ್ ಹಾಕಿದೀನಿ ನಾನು.
ಹೌದು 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 ಸರಿ, ನಾವು ಹೋಗಿ ಬಂದು ನಿಮ್ಗೆ ನಾವು ಕಂಪ್ಲೇಂಟು ಮಾಡಿದ್ವಲ್ಲ, ಹೋಲಿ ಯಾಕೆ ಇಷ್ಟು ದಿನ ಆದ್ರೂ ಮಾಡ್ಲಿಲ್ಲ
ಇದು ಎಲ್ಲೆಲ್ಲ ಆಯ್ತಲ್ಲ. ಯಾರೋ ಹತ್ತು
ಏ ಬೆಟ್ಟ ಬಾರ, ಅದೇನ್
ಹೇಳಿ?
ವರ್ಷದಿಂದ ಕೊಟ್ಟಿದ್ದೀನಿ ಅಂದ್ರಂತೆ, ಹತ್ತು ವರ್ಷ ಆಗಿಲ್ಲ, ನಾನು ಬಂದು ಆರು
ಕೇಳ್ಕೊಳ, ನಿನ್ ಸಮಸ್ಯೆ ಹೇಳ್ತಿರಲ್ಲ.
ವರ್ಷ ಇಲ್ಲ ಬಿಡಿ, ನೀವು ಬಂದು ಈಗ ಎರಡು ತಿಂಗಳಾಗಿರೋದು
ತಿಂಗಳಾಗಿದೆ.
ಅಲ್ಲ ಸರ್,
ಆರ್
ನಿಮಗೆ.
ಆಯ್ತು, ಅಟ್ಲೀಸ್ಟ್ ಅದು
ತಿಂಗಳಿಂದ
ಹಾ ಹಾ
ಕಾಯಿಲೆವರೆಗೂ ಬರ್ಲಿವಲ್ಲ ಸರ್ ನಾವು.
ವಿತಿನ್ ನನಗ್ ಗೊತ್ತಾಗಿ ಯಾವ್ದೇ ಗೊತ್ತಾದ್ರೆ ಯಾವ್ದೇ ಗೊತ್ತಾಗ್ಲಿ ವಿತಿನ್ ಅರ್ಧ ಗಂಟೆ ಒಳಗೆ ಕ್ಲಿಯರ್ ಮಾಡ್ತಾ ಇದೀವಿ ನಾವು. ನಾವು ಬಂದ್ಮೇಲೆ ಆಯ್ತಲ್ಲ, ಯಾವ್ದು ಕೂಡ ನಾವು ನೆಗ್ಲಿಜೆಂಟ್ ಮಾಡಿಲ್ಲ.
ಅದೇ ಅವಾಗಿಂದ ಇದು ಆಗಿಲ್ವಲ್ಲ ಸರ್.
ಅವ್ರು ಹೇಳ್ತಾರೆ ಚೀಫ್ ಆಫೀಸರ್ ಯಾರು ಅಂತಾನೆ ಗೊತ್ತಿಲ್ಲ ಅಂತ. ಬೇಡ ಬೇಡ ಅಣ್ಣ, ನಾನು ಹೇಳದ್ ಕೇಳಿ, ನಾನು ಕೇಳಿ ಅವ್ರಿಗೆಲ್ಲ ಎರಡೇ ದಿವಸಕ್ಕೆ ವಿತಿನ್ ಚೀಫ್ ಆಫೀಸರ್ ಬಂದು ಎರಡೇ
ಸರ್, ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಸರ್. ನಾವು ಅಲ್ಲಿವರೆಗೂ ಬಂದಿಲ್ಲ ಸರ್. ನಾವು ನಾವು ಅಲ್ಲಿವರೆಗೂ ಬಂದಿಲ್ಲ
ಸರ್, ನಾನೇ ಹೇಳ್ತಾ ಇದೀನಲ್ಲ, ನಿಮ್ ಡ್ಯೂಟಿ ಜಾಯಿನ್ ಆದಾಗ್ಲೇ ನಾವು ನೀವು ಕಂಪ್ಲೇಂಟ್
ದಿವಸಕ್ಕೆ ಕ್ಲಿಯರ್ ಮಾಡ್ತಾ ಇದ್ರಲ್ಲ. ಆಮೇಲೆ
ನಮ್ಗೆ ಅದು
ಮಾಡಿದೀವಿ.
ಇನ್ನೊಂದ್ ಹೇಳ್ತೀನಿ ಕೇಳಿ, ನಿಮ್ ನಗರೋತ್ಥಾನ ಕೆಲಸನೇ ಆಗಿರಲ್ಲ ದೊಡ್ಡ ಬೀದಿಯಲ್ಲಿ ಅಶೋಕನ್ ಬಂದ್ರ ಯಾರು ಬಂದ್ ಮಾಡ್ಸಿದ್ದು? ಎಲ್ಲ ಕ್ಲಿಯರ್ ಮಾಡ್ಕೊಟ್ಟಿದ್ದು ಯಾರು?
ಅಲ್ಲಿ ಕ್ಲಿಯರ್ ಆಗಿದೆ, ಅದು ಒಪ್ಕೋತೀವಿ ಸರ್, ಫೈನ್ ಸರ್ ಅದು.
ಅದೊಂದಲ್ಲ,
ಹಾ,
ನೀವು ಕೆಲಸ ಮಾಡ್ತಾ ಇದ್ರಿ, ನಾವಿಲ್ಲ ಅಂತ ನಿಮ್ಗೆ ಹೇಳಲ್ಲ,
ಎಲ್ಲರೂ ಮಾಡಿಸ್ತಾ ಇದೀವಿ.
ಇಲ್ಲಿಗೆ ಆಗಿಲ್ಲ ಸರ್,
ಕಂಪ್ಲೇಂಟ್ ಮಾಡಿಲ್ಲ ಬಿಡಿ ನಿಮ್ಗೆ ನಾವು.
ಯಾಕೆ ಗೊತ್ತಾ ಮಾಡ್ತೀವಿ ಈಗ ಆ ಮುನ್ ಈಗ ಉಪಾಧ್ಯಕ್ಷ ನಾವೆಲ್ಲ ಮೀಟಿಂಗ್ ಅಲ್ಲಿ ಅದಕ್ಕೆ ಒಂದು ನಲ್ಲಿ ಹಾಕ್ಸಾಯ್ತು.
ಅದಾಯ್ತೆ.
ಇಲ್ಲಿ ನಲ್ಲಿ ಹಾಕಿಲ್ಲ ಅಂತ ನಮ್ಗೆ ಇದುವರೆಗೂ ಗೊತ್ತಿಲ್ಲ.
ಇಲ್ಲಿ ಕುಡಿಯಕ್ ಒಂದ್ ಎಲ್ಲಿ ನೀರಿಲ್ಲ ಸರ್.
ಸರ್, ಎಲ್ಲ ಈಗೆಲ್ಲ
ಏಕಂದ್ರೆ ಮಾಡ್ತಾರೆ
ಎಲ್ಲ ಹೊಂಟೋಗಿದೆ ಸರ್,
ಕಿತ್ತಾಕವ್ರೆ. ಇಲ್ಲಿ ಎಲ್ಲಿತ್ತು
ಗಲೀಜಾಗ್ಬಿಟ್ಟೆ.
ಆಯ್ತು, ಯಾರೋ ತಪ್ಪು ಮಾಡಿದಾರೆ,
ಡ್ರೈನೇಜ್ ಹೊಂಟೋಗಿದೆ
ಸರ್?
ಹಾ, ಎಲ್ಲ ಇತ್ತು ಇಲ್ಲಿ ಒಂದು
ಹೇಳಗಡೆ ಕೇಳಿ, ಇಲ್ಲೂ ಇತ್ತು, ಅಲ್ಲೂ ಇತ್ತು ಸರ್, ಎಲ್ಲ ಮುಚ್ಚಾಕವ್ರೆ.
ಇತ್ತು ಮುಟ್ಟಾಕ್.
ಎಲ್ಲ ಮುಚ್ಚಾಕಿ ಆಯ್ತು.
ಯಾರಿಗೆ ಹೇಳೋದು ಅಲ್ಲಿ? ಈಗ ನೀವೇನಿಲ್ಲ, ಮುಂಚೆ ಮಂದಿಯವ್ರಿಗೆ ಹೇಳಿದ್ರೆ ಸರ್ ಮಾಡಿಸ್ಕೊಡ್ತೀನಿ.
ಐದು ವರ್ಷದಿಂದ
ಅಷ್ಟೇ.
ನಿಮ್ಮ ಲೇಡೀಸ್ ಇರ್ನಿಲ್ವಾ ಸರ್? ಚೀಫ್ ಆಫೀಸರ್ ಇದ್ರಲ್ಲ ಮೊದಲು, ಅವ್ರಿಗೆ ಎಷ್ಟಲ್ಲಿ ಕಂಪ್ಲೇಂಟ್ ಮಾಡಿದ್ವಿ ಗೊತ್ತಾ?
ಉಪಾಧ್ಯಕ್ಷ ಇದ್ರಲ್ಲ, ಮೆಂಬರ್ ಎಲೆಕ್ಟ್ ಆಗಿ ಇದ್ರಲ್ಲ, ಇವ್ರಿಗೆ ಹೇಳ್ಬಾರ್ದ?
ಸರ್, ಈ
ಕೈ ಮುಗಿದು ಕೇಳಿ
ಯಾರು ಬಂದಿಲ್ಲ ಸರ್ ಇಲ್ಲಿಗೆ
ಹೋಟ್ಲುದು ನಾನು ಸಮಸ್ಯೆ ಹೇಳ್ಬಾರ್ದು.
ಆರ್
ಸರ್.
ಈ
ಅವ್ರು
ಹಾಕಿ ಕಳ್ಸಿದೀವಿ ಇಲ್ಲಿ
ಹೋಟ್ಲುದು
ಬಂದಿರೋದು ಎರಡೇ ದಿವಸ ಸರ್.
ಅವ್ರಿಗೆ.
ಅವರೇ ಸ್ವಂತ ದುಡ್ಡಲ್ಲಿ ಬೋರ್ ತೆಗ್ಸ್ಕೊಂಡಿದ್ದಾರೆ.
ನಾನೇ ಹೇಳ್ಬಿಡ್ತೀನಿ ಸರ್, ನೀವು ಗೆದ್ದ ದಿವಸ ಒಂದ್ ದಿವಸ ಬಂದಿದ್ರಿ, ಅದ್ ಬಿಟ್ರೆ ಇಲ್ಲಿ ಒಂದು ಎಸ್ ಬಿ I bank ದಿವಸ ಬಂದಿದ್ರು.
ನೀರು ಚೆನ್ನಾಗಿಲ್ಲ, ಅದೇ ನೀರು ಕುಡಿಸ್ತಾ ಇದಾರೆ. ನಿಮ್ಮ ಆರೋಗ್ಯ ಅಧಿಕಾರಿ ಅವರು ಏನು ಕೇರ್ ತಾಳಲ್ಲ.
ಮಿಕ್ಕ ಟೈಮಿಗೆ ಯಾರ್ಯಾರ ಬಂದು ಒಂದ್ ಮಾತು ಕೇಳಿದಾರೆ, ಇಲ್ಲಿ ಏನಾರ ಕಷ್ಟ ಇದೆ ಅಂತ ಕೇಳಿದಾರ?
ಬದ್ ಬಂದ್ರೆ ಒಂದ್ ಸಾವಿರ ಎರಡ್ ಸಾವಿರ ಅಷ್ಟೇ, ಅದೇ ಹೇಳ್ಬಾರ್ದು.
ಹೇಳಿ ಸರ್ ನೀವೇನೆ.
ಈಸ್ಕೊಳ್ಳೋದು ಹೋಗೋದು. ವಿತ್ತು ಮೋರಿ, ಅಲ್ಲಿಂದ ಮೋರಿ ಇದೆ ಸರ್, ಕ್ಲೀನ್ ಮಾಡ್ಬಿಟ್ರೆ ನೀರಾರು ಹೋಗುತ್ತೆ.
ಇವತ್ತೇ ನಾನು ನೋಡ್ತಾ ಮೂರನೇ ಸಲ ನನ್ನ ಕಡೆಯಿಂದ ಹದಿನೈದು ಓಟ್ ಕೊಡ್ತೀನಿ ತಮ್ಮ.
ಈಗ ಹೆಲ್ತ್ ಇನ್ಸ್ಪೆಕ್ಟರ್ ಇಲ್ವಾ ಸರ್ ನಿಮ್ಮ ಅವ್ರಿಗೆ?
ಅಲ್ಲಿಂದ ಫುಲ್ ಬ್ಲ್ಯಾಕ್ ಆಗಿದೆ ಸರ್, ಸ್ಮೆಲ್ ಬರುತ್ತೆ ಸಿಕ್ಕಾಪಟ್ಟೆ ಅಲ್ಲಿ.
ಸರ್, ಇದು ಮೋರಿ ಕೆಲಸ ಮಾಡಿದ್ರಲ್ಲ ಸರ್, ಅವಲ್ಲೇ ತಡಗ್ ಮಾಡಿದ್ವು ನಾವು. ನೀರ್ ಬಿಟ್ಟಿಲ್ಲಿ ಸರ್, ನೀರು ಹೋಯ್ತಾ ಇರ್ಲಿಲ್ಲ.
ಯಾರು ಯಾರು ಯಾರು
ನಿಮ್ಮ ಇವ್ರಿಗೆ ಆಲ್ರೆಡಿ ಯಾರು ಈಗ ಕ್ಯಾರ್ಪೇಟೆ ಅವರು ಇಂಜಿನಿಯರ್
ಇಂಜಿನಿಯರು.
ಚೌಡಪ್ಪ ಅವರು.
ಚೌಡಪ್ಪರೇ ಇದ್ದಾಗ ಮಾಡ್ರಿ.
ಹಾ, ಅವಾಗಲೇ ಮಾಡಿಸೋದು ಇದು. ಅವಾಗಲೇ ಬೇಡ ಅಂತ ನಿಲ್ಸೋಣ. ಅದು ನೀರು ಬಿಟ್ರು ತಿರ್ಗಾ ಹಿಂದಕ್ಕೆ ಬರ್ತೋದು ನೀರು.
ಸರ್ ಅಲ್ಲಿಂದ ಕರೆಕ್ಟಾಗಿ ಮೋರಿನೇ ಆಗಿಲ್ಲ ಸರ್.
ಬೇಡ ಅಂತ ಹೇಳಿದ್ರು ತಿರ್ಗಾ ಮಾವುಟ್ ಹೊಟ್ಟೆ ಹೋದ್ರು.
ಹಳೆ ಚರಂಡಿಲಿ ಮೋರಿ ಹಳೇದೇನು ಯಾರು ಗೊತ್ತಿಲ್ಲ ಸರ್.
ಏನ್ ಮಾಡೋದು ಅಲ್ಲಿ?
ಕೇಳಿದ್ರೇನ್ರಿ?
ನಮ್ಮ ಹಳೆ ಬಸ್ ಸ್ಟ್ಯಾಂಡ್ ಒಳಗಡೆ ಹೊಸ ಬಸ್ ಸ್ಟ್ಯಾಂಡ್ ಆದ್ಮೇಲೆ ಈ ಬಸ್ ಸ್ಟ್ಯಾಂಡ್ ಅಲ್ಲಿ ಏನೂ ಇಲ್ಲ, ಮೋರಿನೂ ಇಲ್ಲ, ಡ್ರೈನೇಜ್ ಇಲ್ಲ. ಹಳೇದಿರೋದೆಲ್ಲ ಹೆಗಣ ಹೊಡ್ಕೊಂಡ್ ಕೂತಿದೆ. ಸೀಟು ಏನಿಲ್ಲ, ಕುಡ್ಬಿಟ್ ಕುಡ್ಬಿಟ್ಟು ಎಲ್ಲ ಮನಿ ಕತ್ತಾರ. ಒಂದ್ ಪೊಲೀಸ್ ಹಾಕ್ಬೇಕು. ಆ ಕಡೆ ಎಲ್ಲ ಹುಲ್ಲು ಕೆತ್ತೋರು ಯಾರು ಇಲ್ಲ. ಒಂದ್ಸಲಿ ಬಂದು ಕ್ಲೀನಿಂಗ್ ಇಲ್ಲ. ಇಲ್ಲಿರೋ ಗೆದ್ದಿರುವಂತ ಕೌನ್ಸಿಲರು ಗೆದ್ದ ದಿವಸ ಹೋದೋನ್ ಇವತ್ತವರೆಗೂ ನಾಪತ್ತೆ. ಹತ್ತು ಅಂಗಡಿಗೆ ಹೋಗಿ ಕೇಳ್ಬಿಟ್ಟು ಈ ಏರಿಯಾಗ ಯಾರು ಕೌನ್ಸಿಲರು ಅಂತ ಹೇಳ್ಬಿಟ್ರೆ ಅವ್ರಿಗೆ ಹೇಳ್ದಂಗೆ ಊಟ ಕುಡಿಸ್ಬಿಡ್ತೀನಿ ನಾನು. ಗೆದ್ಬಿಟ್ಟು ಹೋದವ್ರು ಇವತ್ತವರೆಗೂ ನಾಪತ್ತೆ, ಏನು ಕೆಲಸ ಅದು ಬೇಡ, ನೀವು ತಿಳ್ಕೊಳ್ಳಿ. ಹತ್ತು ಜನ ಹೇಳ್ಬಿಟ್ರೆ ನಿಮ್ಗೆ ಕೇಳಿದ ಊಟ ಸುತ್ತ ಅಂಗಡಿ ಕೇಳ್ಕೊಬಿಡಿ, ಈ ಏರಿಯಾ ಕೌನ್ಸಿಲರು ಯಾರು ಅಂತ ಕೇಳ್ಬಿಡಿ. ಹತ್ತು ಅಂಗಡಿಯವ್ರು ಹೇಳಿದ್ರೆ ಹೇಳ್ದಂಗೆ ನಾನು ಊಟ ಕುಡಿಸ್ತೀನಿ. ಚರಂಡಿ ಬ್ಲಾಕ್ ಫುಲ್ ಮೋರಿನೇ ಆಗಿಲ್ವಲ್ಲ, ಎಲ್ಲ ಹೆಗಣ ಹೊಡೆದು ನಿಂತವೆ ಫುಲ್. ನೋಡಪ್ಪ, ಇಲ್ಲಿ ಇಲ್ಲೊಂದು ವಿಡಿಯೋ ಹೊಡೆಯಪ್ಪ, ಇಲ್ಲಿವರೆಗೂ ಹೆಗಣ ಹೊಡ್ಕ ಬರ್ತಾ ಇದೆ. ಇಲ್ಲಿವರೆಗೂ ಹೆಗಣ ಹೊಡೆ, ಇಲ್ಲಿ ತೆಗೀರಿ, ಇಲ್ಲಿ ತೆಗೀರಿ, ಹೆಗಣ ಹೊಡೆದು ಒಳಗೋಯ್ತಾ ಇದೆ. ಅದೇ ಅಂಡರ್ಗ್ರೌಂಡಿಂದ ಬರ್ತಾವೆ. ಒಟ್ನಲ್ಲಿ ಬಸ್ ಸ್ಟ್ಯಾಂಡ್ ಅಂತ ಇದೆ. ಸುಮ್ನೆ ಈ ಬ- ಈ ಬಸ್ ಸ್ಟ್ಯಾಂಡ್ ನ ಮುಚ್ಚಿಸ್ಬಿಟ್ರೆ ಒಳ್ಳೇದು ಅಂತಾನೆ ಹೇಳ್ತೇನೆ.
ಹಳೆ ಬಸ್ ಸ್ಟ್ಯಾಂಡ್ ಹೆಸರಿಗೆ
ಕೊನೆ ಆ ಕಡೆ ಒಂದ್ ಈ ಕಡೆ ಗೇಟ್ ಹಾಕ್ಬಿಟ್ಟು ಕುರಿ ಮಳ ಮಾಡ್ಬಿಟ್ರೆ ಜನಕ್ಕೆ ಅನುಕೂಲ ಆಯ್ತದ, ಏನು ಪ್ರಯೋಜನ ಇಲ್ಲ.
ಪಂಚಾಯತ್ ಹಳೆ ಹಳೆ ಪಾಂಡವಪುರ.
ಒಂದ್
ಮಾಡ್ತೀವಿ ಈಗ ಆ ಮುಂಚೆ ಈಗ ಉಪಾಧ್ಯಕ್ಷ ನಾವೆಲ್ಲ ಮೀಟಿಂಗ್ ಅಲ್ಲಿ ಅದಕ್ಕೆ ಒಂದು ನಲ್ಲಿ ಹಾಕ್ಸಾಯ್ತು. ಇಲ್ಲಿ ನೀರ್ ನಲ್ಲಿ ಹಾಕಿಲ್ಲ ಅಂತ ನಮ್ಗೆ ಇದುವರೆಗೂ ಗೊತ್ತಿಲ್ಲ.
ಇಲ್ಲಿ ಕುಡಿಯಕ್ ಒಂದ್ ಹನಿ ನೀರಿಲ್ಲ ಈ
ಏಕಂದ್ರೆ ಮತ್ತೆ
ಸರ್, ಈಗ ಎಲ್ಲ ಕಿತ್ತಾಕವ್ರೆ.
ಎಲ್ಲ ಹೊಂಟೋಗಿದೆ ಸರ್.
ಇಲ್ಲಿ ಇಲ್ಲೂ ಇತ್ತು
ಈ ಬಿಸಾಕಿರೋ ಡ್ರೈನೇಜ್ ಹೊಂಟೋಗಿದೆ
ಯಾರೋ ತಪ್ಪು ಮಾಡಿದಾರೆ.
ಸರ್, ಎಡಗಡೆ ಕೇಳಿ, ಇಲ್ಲೂ ಇತ್ತು, ಅಲ್ಲೂ ಇತ್ತು ಸರ್, ಎಲ್ಲ ಮುಚ್ಚಾಕವ್ರೆ.
ಇತ್ತು ಮುಚ್ಚಾಕ್
ಯಾರಿಗೆ ಹೇಳೋದು ಅಲ್ಲಿ? ಈಗ ನೀವೇನಿಲ್ಲ, ಮುಂಚೆ ಮಂದಿಯವ್ರಿಗೆ ಹೇಳಿದ್ರೆ ಸರ್ ಮಾಡಿಸ್ಕೊಡ್ತೀನಿ.
ಐದು ವರ್ಷದಿಂದ ಉಪಾಧ್ಯಕ್ಷ ಇದ್ರಲ್ಲ, ಮೆಂಬರ್ ಎಲೆಕ್ಟ್ ಆಗಿ ಇದ್ರಲ್ಲ, ಇವ್ರು ಕೇಳ್ಬಾರ್ದ?
ಅಷ್ಟೇ. ನಿಮ್ಮ ಲೇಡೀಸ್ ಇರ್ನಿಲ್ವಾ ಸರ್? ಚೀಫ್ ಆಫೀಸರ್ ಇದ್ರಲ್ಲ ಮೊದಲು, ಅವ್ರಿಗೆ ಎಷ್ಟು ಸಲ ಕಂಪ್ಲೇಂಟ್ ಮಾಡಿದೀವಿ ಗೊತ್ತಾ?
ಸರ್, ಈ ಹೋಟ್ಲುದು ನಾನು
ಕೈ ಮುಗಿದು ಕೇಳಿ ಆರ್
ಯಾರು ಬಂದಿಲ್ಲ ಸರ್ ಇಲ್ಲಿಗೆ.
ಸಮಸ್ಯೆ ಹೇಳ್ಬಾರ್ದು.
ಹಾಕಿ
ಈ ಹೋಟ್ಲುದು
ಸರ್, ಅವ್ರು ಬಂದಿರೋದು ಎರಡೇ ದಿವಸ ಸರ್.
ಕಳ್ಸಿದೀವಿ ಇವ್ರಿಗೆ.
ಅವರೇ ಸ್ವಂತ ದುಡ್ಡಲ್ಲಿ ಬೋರ್ ತೆಗ್ಸ್ಕೊಂಡಿದ್ದಾರೆ.
ನಾನು ಹೇಳ್ಬಿಡ್ತೀನಿ ಸರ್, ನೀವು ಗೆದ್ದ ದಿವಸ ಒಂದ್ ದಿವಸ ಬಂದಿದ್ದೀರ.
ನೀರು ಚೆನ್ನಾಗಿಲ್ಲ, ಅದೇ ನೀರು ಕುಡಿಸ್ತಾ ಇದ್ದಾರೆ.
ಅದ್ ಬಿಟ್ರೆ ಇಲ್ಲಿ ಒಂದು ಎಸ್ ಬಿ I bank ದಿವಸ ಬಂದಿರ.
ನಿಮ್ಮ ಆರೋಗ್ಯ ಅಧಿಕಾರಿ ಅವರು ಏನು ಕೇರ್ ತಾಳಲ್ಲ.
ಮಿಕ್ಕ ಟೈಮಿಗೆ ಯಾರ ಯಾರ ಬಂದು ಒಂದ್ ಮಾತು ಕೇಳಿದಾರೆ, ಇಲ್ಲೇನಾರ ಕಷ್ಟ ಇದೆ ಅಂತ ಕೇಳಿದಾರೆ?
ಬದ್ ಬಂದ್ರೆ ಒಂದ್ ಸಾವಿರ ಎರಡ್ ಸಾವಿರ ಅಷ್ಟೇ, ಅದೇ ಹೇಳ್ಬಾರ್ದು.
ಹೇಳಿ ಸರ್ ನೀವೇನೆ.
ಈಸ್ಕೊಳ್ಳೋದು ಹೋಗೋದು. ವಿತ್ತು ಮೋರಿ ಅಲ್ಲಿಂದ ಮೋರಿ ಇದೆ ಸರ್, ಕ್ಲೀನ್ ಮಾಡ್ಬಿಟ್ರೆ ನೀರಾರು ಹೋಗುತ್ತೆ.
ಇವತ್ತೇ ನಾನು ನೋಡ್ತಾ ಮೂರನೇ ಸಲ ನನ್ನ ಕಡೆಯಿಂದ ಹದಿನೈದು ಓಟ್ ಕೊಡ್ತೀನಿ ತಮ್ಮ.
ಈಗ ಹೆಲ್ತ್ ಇನ್ಸ್ಪೆಕ್ಟರ್ ಇಲ್ವಾ ಸರ್ ನಿಮ್ಮ ಅವ್ರಿಗೆ ಸರ್? ಇದು ಮೋರಿ ಕೆಲಸ ಮಾಡಿದ್ರಲ್ಲ ಸರ್, ಅವಲೇ ತಡಕ್ ಮಾಡಿದ್ವು ನಾವು. ನೀರು ಬಿಟ್ಟಿಲ್ಲಿ ಸರ್, ನೀರು ಹೋಯ್ತಾ ಇರ್ಲಿಲ್ಲ.
ಯಾರು ಯಾರು
ನಿಮ್ಮ ಇವ್ರಿಗೆ ಆಲ್ರೆಡಿ ಯಾರು ಸರ್ ಅವ್ರು ಈಗ ಕ್ಯಾರ್ಪೇಟೆ ಅವರು ಇಂಜಿನಿಯರು ಚೌಡಪ್ಪ ಅಂತ ಇದ್ದಾಗ ಮಾಡ್ಸಿದ್ದು ಸರ್.
ಚೌಡಪ್ಪ ಅವರು.
ಹಾ, ಅವಾಗಲೇ ಮಾಡಿಸೋದು ಇದು. ಅವಾಗಲೇ ಬೇಡ ಅಂತ ನಿಲ್ಸೋಣ. ಅದು ನೀರು ಬಿಟ್ರು ತಿರ್ಗಾ ಹಿಂದಕ್ಕೆ ಬರ್ತೋದು ನೀರು.
ಸರ್, ಅಲ್ಲಿಂದ ಕರೆಕ್ಟಾಗಿ ಮೋರಿನೇ ಆಗಿಲ್ಲ ಸರ್.
ಬೇಡ ಅಂತ ಹೇಳಿದ್ರು ತಿರ್ಗಾ ಮಾವುಟ್ ಹೊಟ್ಟೆ ಹೋದ್ರು.
ಹಳೆ ಚರಂಡಿಲಿ ಮೋರಿ ಹಳೇದೇನು.
ಏನ್ ಮಾಡೋದು ಅಲ್ಲಿ?
ಸರ್ ಬರ್ಲಿ, ನಾನು ಇವಾಗ ಬಂದವನೇ ಇವಾಗ ಬಂದವನೇ ಅಂತಾರೆ. ಮೂರ್ ವರ್ಷ ನಾಲ್ಕು ವರ್ಷ ಇರ್ತಾರೆ, ಹೋಯ್ತಾರೆ. ನೆಕ್ಸ್ಟ್ ಬಂದವ್ರು ಕೇಳಿದ್ರು ಅದೇ ಕತೆ. ಅವ್ರೊಂದ್ ಮೂರ್ ನಾಲ್ಕು ವರ್ಷ ಇರ್ತಾರೆ, ತಿರ್ಗಿ ಹೋಗ್ತಾರೆ. ನಾವ್ ಯಾರನ್ ಕೇಳೋದು? ಅರ್ಜಿ ಕೊಟ್ಟಿವಾಗ ಮೂರ್ ವರ್ಷ ಆಗತ್ತೆ.
ಚೀಫ್ ಆಫೀಸರ್ಗೆ ಹೇಳಿ, ಇಂಜಿನಿಯರ್ಗೆ ಹೇಳಿ, ಇವ್ರು ಅವ್ರಿಗೆ ಹೇಳ್ತಾರೆ, ಅವ್ರು ಇವ್ರಿಗೆ ಹೇಳ್ತಾರೆ. ಆ ಇಂಜಿನಿಯರ್ಗೆ ಬರೀ ಒಂದೇ ಒಂದ್ ಒಂದ್ ನಲ್ಲಿ ಕೊಡ್ಸಿ ಸಾಕು. ಮೂವತ್ತು ವರ್ಷದಿಂದ ಇಲ್ಲಿ ಇದೀವಿ ನಾವು, ಬರೀ ಕುಡಿಯೋ ನೀರ್ ಕೊಡಿ, ಇನ್ನೇನು ಬೇಡ ನಾವು, ಕುಡಿಯೋ ನೀರ್ ಕುಡಿಯೋರು ಕೊಡಲ್ಲ. ತಿಂಗಳಿಗೆ ಮಾತ್ರ ಸಂಬಳ ಕೊಡ್ಲಿಲ್ಲ ಅಂದ್ರೆ ಊದ್ಕೋತಾರೆ.
ನಾನ್ ಬಂದಿದ್ದೀನಿ ವಾಲಂಟಿಯರ್ ನಡ್ಕೊಂಡು, ಯಾರಾದ್ರೂ ಗೊತ್ತಿಲ್ಲ.
ನಮ್ಗೆ ಅಷ್ಟು ಗೊತ್ತಿಲ್ಲ ಗೊತ್ತಿಲ್ಲ
ಮತ್ತೆ ಯಾರಿಗೆ ಹೇಳಿದ್ರಿ?
ನೀವು ಬಂದೆ ಎರಡೇ ದಿವ್ಸಕ್ಕೆ ನಿಮ್ಗೆ ಕಂಪ್ಲೇಂಟ್ ಮಾಡಿದೆ ಇಲ್ಲೋ, ನಾನು ಕರೆದ್ಬಿಟ್ಟು ನಿಮ್ಗೆ
ಇಲ್ಲಿ ಬಾಡಿಗೆ ಬರೋರ್ಗೆ
ಎಲ್ಲಿ?
ಇಲ್ಲೇನೆ ಕರ್ಕೊಂಡೋಗಿ ತೋರಿಸ್ದೆ.
ಯಾವ್ದನ್ನ?
ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ಬಂದಿದೆ ಜೀಪಲ್ಲಿ, ನಾನು ನಿಮ್ಗೆ ಕರ್ಕೊ ಬಂದೆ. ಸರ್ ಹಿಂಗೆ ಆಗಿದೆ ನೋಡಿ, ಮೋರೆ ಎಲ್ಲ ಬ್ಲ್ಯಾಕ್ ಆಗಿದೆ ಅಂದೆ. ನೀವು ಫೋನ್ ಮಾಡಿದ್ರಿ, ಕಳಿಸ್ಲಿ ಇಟಾಚಿನ ಎಲ್ಲ ಒಂದು ಸ್ವಲ್ಪ ಎತ್ತಲಿ ಅಂತ.
ಹ್ಮ್ ಆಯ್ತು, ಅದನ್ನೆಲ್ಲ ಮಾಡಿದ್ದಾರೆ.
ನೀವು ಬಂದು ಎರಡೇ ದಿವಸ ಡ್ಯೂಟಿ ಜಾಯ್ನ್ ಆದ್ರಲ್ಲ ಸರ್.
ಏನ್ ಹೇಳಿ ಈಗ?
ಹಾ, ಅದೇನೆ ಎತ್ತಿರಲಿಲ್ಲ ಅಷ್ಟೇ. ಇವಾಗ ನೀರು ಖಾಲಿ ಆಗಿದೆ ಸರ್ ಅಷ್ಟೇ. ಐದು ಗಂಟೆ ಮೇಲೆ ಸರ್ ಕೂರಕ್ಕಾಗಲ್ಲ, ಫುಲ್ಲು ತಲೆನೋವು ಜಾಸ್ತಿ ಆಗ್ಬಿಡ್ತು.
ಆಯ್ತು, ಈಗ ಆಯ್ತಲ್ವಾ? ನಾನ್ ಬಂದಿದ್ದೀನ ಇಲ್ವಾ ಇಲ್ಲಿ?
ತಲೆನೋವು, ನೆಗಡಿ.
ಈಗ ನಾನು ಹೇಳ್ತಾ ಇದ್ದೀನಲ್ಲ, ಈಗ ನೀವು ಬಂದು ಡ್ಯೂಟಿ ಜಾಯ್ನ್ ಆಗ್ಲಿಲ್ವಾ ಸರ್? ಎರಡೇ ದಿವ್ಸಕ್ಕೆ ಬಂದ್ರಿ.
ಎರಡೇ ದಿವಸಕ್ಕೆ ನಾವು ಯಾರೋ ತಹಸೀಲ್ದಾರರು, ಎ ಸಿ ಅವರು, ಪೊಲೀಸ್ ಇನ್ಸ್ಪೆಕ್ಟ್ರು ರೌಂಡ್ ಹಾಕಿದೀನಿ ನಾನು.
ಹೌದು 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 ಈಗ ಸರಿ, ನಾವು ಹೋಗಿ ಬಂದು ನಿಮ್ಗೆ ನಾವು ಕಂಪ್ಲೇಂಟು ಮಾಡ್ದವಲ್ಲ, ಹೋಲಿ ಯಾಕೆ ಇಷ್ಟು ದಿನ ಆದ್ರೂ ಮಾಡ್ಲಿಲ್ಲ ಹೇಳಿ?
ಇದು ಎಲ್ಲೆಲ್ಲ ಹಾಕಿದೀನಿ ಮಾಡಿದೀನಿ ಆಯ್ತಲ್ಲ. ಯಾರೋ ಹತ್ತು ವರ್ಷದಿಂದ ಕೊಟ್ಟಿದ್ದೀನಿ ಅಂದ್ರಂತೆ. ಹತ್ತು ವರ್ಷ ಆಗಿಲ್ಲ, ನಾನು ಬಂದು ಆರು ತಿಂಗಳಾಗಿದೆ.
ವರ್ಷ ಇಲ್ಲ ಬಿಡಿ, ನೀವು ಬಂದು ಈಗ ಎರಡು ತಿಂಗಳಾಗಿರೋದು ನಿಮ್ಗೆ.
ಆರ್ ತಿಂಗಳಿಂದ ವಿತಿನ್ ನನಗ್ ಗೊತ್ತಾಗಿ ಯಾವ್ದೇ ಗೊತ್ತಾದ್ರೆ ಯಾವ್ದೇ ಗೊತ್ತಾಗ್ಲಿ ವಿತಿನ್ ಅರ್ಧ ಗಂಟೆ ಒಳಗೆ ಕ್ಲಿಯರ್ ಮಾಡ್ತಾ ಇದೀವಿ ನಾವು.
ಹಾ ಹಾ
ನಾವು ಬಂದ್ಮೇಲೆ ಆಯ್ತಲ್ಲ, ಯಾವ್ದು ಈ ತರ ನೆಗ್ಲಿಜೆನ್ಸ್ ಮಾಡಿಲ್ಲ. ಅವ್ರು ಹೇಳ್ತಾರೆ ಚೀಫ್ ಆಫೀಸರ್ ಯಾರು ಅಂತಾನೆ ಗೊತ್ತಿಲ್ಲ ಅಂತ. ಬೇಡ ಅದ್ ಬೇಡ ಅಣ್ಣ, ನಾನು ಹೇಳದ್ ಕೇಳಿ.
ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಸರ್, ನಾವು ಅಲ್ಲಿವರೆಗೂ ಬಂದಿಲ್ಲ ಸರ್, ನಾವು ನಾವು ಅಲ್ಲಿವರೆಗೂ ಬಂದಿಲ್ಲ
ನಾನು ಕೇಳಿ ಅವ್ರಿಗೆಲ್ಲ ಎರಡೇ ದಿವಸಕ್ಕೆ ವಿತಿನ್ ಚೀಫ್ ಆಫೀಸರ್ ಬಂದು ಎರಡೇ ದಿವಸಕ್ಕೆ ಕ್ಲಿಯರ್ ಮಾಡ್ತಾ ಇದ್ರಲ್ಲ.
ಸರ್, ನಾನೇ ಹೇಳ್ತಾ ಇದೀನಲ್ಲ, ನಿಮ್ ಡ್ಯೂಟಿ ಜಾಯ್ನ್ ಆದಾಗ್ಲೇ ನಾವು ನೀವು ಕಂಪ್ಲೇಂಟ್
ಆಮೇಲೆ
ನಮ್ಗೆ ಅದು
ಮಾಡಿದೀವಿ.
ಇನ್ನೊಂದ್ ಹೇಳ್ತೀನಿ ಕೇಳಿ, ನಿಮ್ ನಗರೋತ್ಥಾನದ ಕೆಲಸನೇ ಆಗಿರಲ್ಲ, ದೊಡ್ಡ ನಿಧಿಯಲ್ಲಿ ಅಶೋಕನ್ ಬಂದ್ರ ಯಾರು ಬಂದ್ ಮಾಡ್ಸಿದ್ದು? ಎಲ್ಲ ಕ್ಲಿಯರ್ ಮಾಡ್ಕೊಟ್ಟಿದ್ದು ಯಾರು?
ಅಲ್ಲಿ ಕ್ಲಿಯರ್ ಆಗಿದೆ, ಅದು ಒಪ್ಕೋತೀವಿ ಸರ್, ಫೈನ್ ಸರ್ ಅದು.
ಅದೊಂದಲ್ಲ, ಎಲ್ಲಾನು ಮಾಡಿಸ್ತಾ ಇದೀನಿ.
ನೀವು ಕೆಲಸ ಮಾಡ್ತಾ ಇದ್ರಿ, ನಾವಿಲ್ಲ ಅಂತ ನಿಮ್ಗೆ ಹೇಳಲ್ಲ, ಕಂಪ್ಲೇಂಟ್ ಮಾಡಿಲ್ಲ ಬಿಡಿ ನಿಮ್ಗೆ ನಾವು.
ಈಗ ಆಗಿಲ್ಲ ಸರ್, ಅದಾಯ್ತೆ.
ಯಾಕೆ ಗೊತ್ತಾ?
ನೀರು ಫುಲ್ಲು ಜಾಮ್ ಆಗ್ಬಿಟ್ಟಿದೆ ಸರ್. ಬಂದು ಚೀಫ್ ಆಫೀಸರ್ ಬಂದು ಮೂರೇ ದಿವ್ಸಕ್ಕೆ ನಾವು ಇಲ್ಲೇ ಕರ್ಸ್ಬಿಟ್ಟು ಹೇಳ್ದು, ಇನ್ ಎರಡು ದಿವಸ ನಾನು ಮಾಡಿಸ್ಕೊಡ್ತೀನಿ ಅಂದ್ರು. ಇಲ್ಲಿವರೆಗೂ ಮಾಡಿಸ್ಕೊಟ್ಟಿಲ್ಲ ಇದನ್ನ. ಇಲ್ಲಿ ಬಸ್ಗಳು ಹಳೆ ಬಸ್ ಸ್ಟ್ಯಾಂಡ್ಗೆ ಬಸ್ಗಳು ಬರ್ತಾ ಅದು ಬರ್ತಾ ಇಲ್ಲ ಸರ್. ಇಡೀ ಎಲ್ಲ ಅಲ್ಲಿ ಎಲ್ಲ ಹುಲ್ಲೆಲ್ಲ ಬೆಳ್ಕೊಂಡ್ ಕೂತೈತೆ, ಯಾವೆಲ್ಲ ಓಡಾಡ್ತಾವಲ್ಲಿ. ನಾವು ಅಲ್ಲಿ ಸುಮಾರು ಸಲ ಹೇಳಿ ಕಂಪ್ಲೇಂಟ್ ಮಾಡಿದೀವಿ, ಯಾರು ಕ್ರಮ ಅಂತೂ ತಗೋತಾ ಇಲ್ಲ ಸರ್. ಅದು
ಅವ್ರು ಬಂದ್ ಕೇಳೋದ್ ಬಾಡಿಗೆ ಒಂದ್ ಕಟ್ಟಿ ಅಷ್ಟೇ, ಇನ್ನೇನಿಲ್ಲ.
ಬಾಡಿಗೆ ಒಂದ್ ಕಟ್ಟಿ ಅಂತಾರಷ್ಟೇ. ಆ
ಅಂಗಡಿಯವ್ರಿಗೆ ಏನೇನ್ ಸಮಸ್ಯೆ ಐತೆ?
ವ್ಯಾಪಾರ ಜನ ಕಮ್ಮಿ ಆಗ್ಬಿಡ
ಅಂಗಡಿಯವ್ರಿಗೆ ಏನು ಇಲ್ಲ, ವ್ಯಾಪಾರನೇ ಇಲ್ಲ, ವ್ಯಾಪಾರ ಎಲ್ಲ ನಿಂತೋಗ್ಬಿಟ್ಟೈತೆ, ವ್ಯಾಪಾರ ನಡೀತಾ ಇಲ್ಲ, ಎಲ್ಲ ಖಾಲಿ ಹೊಡಿತಾ ಕೂತಿದೀವಿ ಈಗ.
ಕ್ಲೀನಿಂಗ್ ವಿಚಾರವಾಗಿ
ಅದೇ ಕ್ಲೀನಿಂಗ್ ಅಂದ್ರೆ ನೋಡಿಲ್ಲ, ಎಲ್ಲ ಮೋರಿ ಎಲ್ಲ ಫುಲ್ ಜಾಮ್ ಆಗಿದೆ. ಅಲ್ಲಿ ಬನ್ನಿ ಬೇಕಾದ್ರೆ ವಿಡಿಯೋ ತೋರಿಸ್ತೀನಿ ನಿಮ್ಗೆ ಅಲ್ಲಿ.
ಏರಿಯಾ ಕೌನ್ಸಿಲರ್ ಗಮನಕ್ಕೆ ಏನಾದ್ರು ತಂದಿದ್ದೀರಾ?
ಸರ್
ಮೋರಿನೇ ಮೋರಿನೇ ಆಗಿಲ್ಲ.
ಏರಿಯಾ ಕೌನ್ಸಿಲರ್
ಪಂಚಾಯತಿಗೆ ಬಂದು ಟೌನ್ ಪಂಚಾಯತಿ ಒಳಗೋಗಿ.
ಏ ಪಂಚಾಯತಿಗೆ ಹೋಗಿ ಚೀಫ್ ಆಫೀಸರೇ ಬಂದಿದ್ರು ಇಲ್ಲಿಗೇನೆ. ಚೀಫ್ ಆಫೀಸರ್ ಬಂದು ಅವ್ರಿಗೂ ಕಂಪ್ಲೇಂಟ್ ಮಾಡಿದೀವಿ ನಾವು.
ಅದೇ ರೀತಿ ಕ್ರಮ.
ಯಾವುದೇ ರೀತಿ ಇಲ್ಲಿವರೆಗೂ ಬಂದಿಲ್ಲ ಅವರು, ಯಾವುದು ಮಾಡಿಲ್ಲ. ಈಗ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಆರು ತಿಂಗಳಾಯ್ತು, ಆರು ತಿಂಗಳು ಏನೂ ಇಲ್ಲ.
ಏ
ಫುಲ್ ಇಲ್ಲಿ ಮಳೆ ಹೋದ್ಬಿಟ್ರಂತೂ ಈ ಬಸ್ ಸ್ಟ್ಯಾಂಡ್ ಎಲ್ಲ ಫುಲ್ ನೀರ್ ಜಾಮ್ ಆಗ್ಬಿಟ್ಟು ನೀರೇ ಒಯ್ಕಿಲ್ಲ ಆಗ್ಬಿಟ್ಟೈತೆ ಈಗ ನಮ್ದು. ಈಗ ಜಿ
ಹಬ್ಬ ಹುಣ್ಣಿಮೆ ನಾಲ್ಕು ದಿವಸ ಜನ ಕಾಣ್ತಾರೆ, ಅದ್ ಬಿಟ್ರೆ ನೆಗಡಿ.
ಆ, ಈಗಾಗ್ಲೇ ಆ, ಏನು ಇವತ್ತು ನಿನ್ನೆ ಮಳೆ ಬಂತು, ಆ ಮಳೆಯಿಂದ ಏನು ಯು ಜಿ ಡಿನಲ್ಲಿ ನೀರು ಹೋಗ್ತಾ ಇದ್ವು. ಈ ಸಂಬಂಧ ಸಾರ್ವಜನಿಕರು ಕಚೇರಿಗೆ ತಿಳಿಸಿದ್ರು, ಮತ್ತೆ ನಮ್ಮ ಅಧಿಕಾರಿಗಳ ಮೂಲಕ ತಿಳ್ಕೊಂಡು ಇಲ್ಲಿ ಬಂದಿದ್ದೀವಿ. ಈ ಬಂದಂತ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿನಲ್ಲಿ ಅಂದಿನ ಮುಖ್ಯಾಧಿಕಾರಿಗಳಿಗೆ ಒಂದು ಮನವಿಯನ್ನ ಕೊಟ್ಟಿದ್ದಾರೆ. ಏನೇನು ಇಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ನಲ್ಲಿ ಏನ್ ಸಮಸ್ಯೆ ಇದೆ ಅದನ್ನ ಅದನ್ನ ಬಗೆಹರಿಸಿಲ್ಲಲ್ಲ, ಬಗೆಹರಿಸದೇ ಇರೋದ್ರಿಂದ ಮ- ಆ ವಾರ್ಡಿನ ಸದಸ್ಯರು ಮತ್ತೆ ಹಾಲಿ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಅಶೋಕ್ ಅಣ್ಣವರು ಮತ್ತೆ ನಮ್ಮ ಆರೋಗ್ಯ ಶಾಖೆಯ ಹೆಲ್ತ್ ಇನ್ಸ್ಪೆಕ್ಟರ್ ನಾವು ಕೂಡ ಬಂದು ಸಮಸ್ಯೆಯನ್ನ ಆಲಿಸಿದೀವಿ.
ಬಗೆಹರಿಸಿಲ್ಲ ಸರ್.
ಈಗಾಗ್ಲೇ ಏನು ಸಮಸ್ಯೆ ಇತ್ತು, ಆ, ತಾತ್ಕಾಲಿಕವಾಗಿ ಅದನ್ನ ಬಗೆಹರಿಸಿದೀವಿ. ಆ, ಶಾಶ್ವತವಾಗಿ ಬಗೆಹರಿಸ್ಬೇಕು ಅಂದ್ರೆ ಅನುದಾನದ ಕೊರತೆ ಇದೆ. ಅನುದಾನವನ್ನ ಕ್ರೋಢೀಕರಿಸ್ಕೊಂಡು ಇಲ್ಲಿ ಏನಿದೆ ಮಾನ್ಯ ಶಾಸಕರು ಮತ್ತೆ ಸದಸ್ಯರು ಅಧ್ಯಕ್ಷರು ಜೊತೆಗೂಡಿ ಒಂದು ಮೀಟಿಂಗ್ ಅನ್ನ ಕರೆದು ಅದಕ್ಕೆ ಒಂದು ಆ ಒಂದು ಶಾಶ್ವತ ಪರಿಹಾರವನ್ನ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ನಾವು ಆ ತಮ್ಗೆ ತಿಳಿಸ್ತಾ ಇದ್ದೀನಿ. ಅದೇ ರೀತಿನಲ್ಲಿ ಆ ವಾರ್ಡಿನ ಸದಸ್ಯರು ಇದ್ದಾರೆ, ಸದಸ್ಯರು ಕೂಡ ನಾವು ಮಾತಾಡ್ಬೇಕು, ಮಾತಾಡಿ.
ಅನುದಾನ.